ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬದುಕು ಅನ್ನೋದು ಹರಿಯೋ ನೀರಿನಂತೆ ಅಂತಾರೆ. ನಿಜಕ್ಕೂ ಈ ಮಾತು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಜೀವನ ಅನ್ನೋದು ಇವತ್ತಿದ್ದಂತೆ ಇರಲ್ಲ. ಕಷ್ಟ ಅನ್ನೋದು ಮೂರು ದಿನದ ಸಂತೆಯಂತೆ. ಬರೀ ಕಷ್ಟವೇ ಇರೋದಾಗಿದ್ರೆ ಯಾವ ಮನುಷ್ಯ ಬದುಕಿರ್ತಿದ್ದ ಹೇಳಿ? ಎಲ್ಲ ಕಷ್ಟಕ್ಕೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದನ್ನ ನಾವು ಕಂಡ್ಕೋಬೇಕಷ್ಟೆ. ಅದರಲ್ಲೂ ತಮ್ಮೋರನ್ನ ಕಳ್ಕೊಂಡಾಗಂತೂ ಆ ದುಃಖ ಇದೆಯಲ್ಲ, ಆಗದ ವೈರಿಗೂ ಬೇಡ. ಜೀವನವೇ ಮುಗಿದೋಯ್ತು ಅನ್ನೋ ಹಂತಕ್ಕೆ ಬರ್ತಾರೆ. ಆದ್ರೆ ಅದೆಲ್ಲ ಕೆಲ ದಿನಕ್ಕೆ ಮಾತ್ರ ಸೀಮಿತ ಅಷ್ಟೆ. ಕಳ್ಕೊಂಡವರ ನೆನಪು ಜೀವನದುದ್ದಕ್ಕೂ ಇದ್ರೂ ಸಹ ಅದರ ಜೊತೆ ಜೊತೆಗೆ ಹೆಜ್ಜೆ ಹಾಕಬೇಕು. ಹೊಸದೊಂದು ಬದುಕಿನ ಕಡೆಗೆ ನಮ್ ಜೀವನವನ್ನ ತಿರುಗಿಸ್ಕೊಳ್ಬೇಕು. ಈಗ ನಟ Vijay Ragavendra ವಿಷಯದಲ್ಲಿ ಆಗ್ತಿರೋದು ಕೂಡ ಇದೆ. ವಿಜಯ್ ರಾಘವೇಂದ್ರಗೆ ಜೀವಕ್ಕೆ ಜೀವ ಆಗಿದ್ದ spandana ಸಾವನ್ನಪ್ಪಿ ಒಂದು ವರ್ಷ ಆಗೋಯ್ತು. ಆದ್ರೂ ಸ್ಪಂದನಾರ ನೋವು ವಿಜಯ್ ರಾಘವೇಂದ್ರಗೆ ಕಾಡೋದು ತಪ್ಪಿಲ್ಲ. ಇದೇ ತಿಂಗಳ ಇಪ್ಪತ್ತಾರರಂದು ವಿಜಯ್ ಹಾಗೂ spandana ಅವರ ವಿವಾಹ ವಾರ್ಷಿಕೋತ್ಸವ. ಎಲ್ಲವೂ ಸರಿಯಾಗಿದ್ದಿದ್ರೆ ಹದಿನೇಳನೇ ವರ್ಷದ ಆನಿವರ್ಸರಿ ಆಚರಿಸಿಕೊಳ್ಬೇಕಿತ್ತು. ಆದ್ರೆ ಏನ್ ಮಾಡೋದು, ಎಲ್ಲವೂ ವಿಧಿಯಾಟ. Vijay Ragavendra ನಿಧಾನಕ್ಕೆ ಚೇತರಿಸಿಕೊಳ್ತಿದ್ದಾರೆ, ಬದುಕಿನ ಹಾದಿಗೆ ಮತ್ತೆ ಮರಳ್ತಿದ್ದಾರೆ. ಇದೇ ಹೊತ್ತಲ್ಲೇ ಗುಡ್ ನ್ಯೂಸ್ ಒಂದನ್ನ ಕೊಡೋ ಸುಳಿವು ಕೊಟ್ಟಿದ್ದಾರೆ. ಅದು ಸಹ ತಮ್ಮ ಮದುವೆಯ ವಾರ್ಷಿಕೋತ್ಸವದ ದಿನವೇ ಗುಡ್ ನ್ಯೂಸ್ ಒಂದನ್ನ ಇಡೀ ಕರ್ನಾಟಕದ ಜನತೆ ಮುಂದೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇವರು ಹೇಳೋ ಈ ಗುಡ್ ನ್ಯೂಸ್ನಿಂದ ನನ್ನ ಪತ್ನಿ ಕೂಡ ತುಂಬಾನೇ ಖುಷಿ ಪಡ್ತಾಳೆ ಅಂದಿದ್ದಾರೆ. ಹಾಗಾದ್ರೆ Vijay Ragavendra ಹೇಳೋ ಗುಡ್ ನ್ಯೂಸ್ ಯಾವುದು? ಅಭಿಮಾನಿಗಳು ತುಂಬಾನೇ ಕಾತ್ರದಿಂದ ಕಾಯ್ತಿರೋದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಖಾಸಗಿ ಚಾನೆಲ್ ಒಂದರಲ್ಲಿ ಮಾತನಾಡಿದ Vijay Ragavendra ತಮ್ಮ ಮುಂದಿನ ನಿರ್ಧಾರ ಏನು, ತಮ್ಮ ಪತ್ನಿಯ ಕನಸು ಏನಾಗಿತ್ತು ಅನ್ನೋದನ್ನೆಲ್ಲ ತೆರೆದಿಟ್ಟಿದ್ದಾರೆ. ಹೀಗಾಗಿ Vijay Ragavendra ಹೇಳ್ಕೊಂಡಿರೋ ಒಂದಿಷ್ಟು ವಿಷಯವನ್ನ ಮೊದಲು ಹೇಳಿಬಿಡ್ತೀವಿ, ಆಮೇಲೆ ಈ ಗುಡ್ ನ್ಯೂಸ್ ಬಗ್ಗೆ ಹೇಳ್ತಾ ಹೋಗ್ತೀವಿ. ನಾವಿನ್ನೂ ಅಪ್ಪು ಮಾಮ ಅಗಲಿದ ನೋವಿನಿಂದ ಹೊರಬಂದಿಲ್ಲ. ಅಷ್ಟರಲ್ಲಿ ಸ್ಪಂದನಾಳಿಗೆ ಹೀಗಾಯ್ತು. ಜೀವನವನ್ನ ಪ್ರಶ್ನೆ ಮಾಡಬಾರದು ಎಂದು ಈ ಘಟನೆಗಳು ಹೇಳಿಕೊಟ್ಟಿವೆ ಅಂತ spandana ಅಗಲಿದ ಮೇಲೆ ನಮ್ಮ ಕುಟುಂಬದವರು ಮತ್ತು ನಮಗೂ ತುಂಬಾ ಕಷ್ಟ ಆಯಿತು. ಆದ್ರೆ ಈ ಸಮಯದಲ್ಲಿ ನಾನು ಕರುಣೆ ಬಯಸಲಿಲ್ಲ. spandana ಹೋದ ಮೇಲೆ ಮಗ ಶೌರ್ಯ ಮತ್ತು ನಾನು ನಾರ್ಮಲ್ ಜೀವನಕ್ಕೆ ಬರಲು ತುಂಬಾ ಕಷ್ಟಪಟ್ವು. ಆರಂಭದಲ್ಲಿ ತಾಯಿ ಜೊತೆಗೆ ತಂದೆ ಈ ಎರಡು ಸ್ಥಾನದಲ್ಲಿ ನಿಂತ್ಕೊಳ್ಳೋದು ತುಂಬಾನೇ ಕಷ್ಟ ಆಯಿತು. ಆದ್ರೆ ಅದು ನನಗೆ ಖುಷಿನೂ ಕೊಟ್ಟಿದೆ. ಈಗ ಅರ್ಥ ಮಾಡಿಕೊಂಡು ಹೊಂದ್ಕೊಂಡು ನಾವಿಬ್ರು ಒಟ್ಟಿಗೆ ಗಟ್ಟಿಯಾಗಿ ನಿಂತಿದ್ದೀವಿ. ಜೀವನದ ಹಾದಿಯನ್ನ ನನ್ನ ಮಗ ಶೌರ್ಯನೇ ತೋರಿಸ್ಕೊಡ್ತಿದ್ದಾನೆ. ಸದಾ ದೇವರ ಹಾಡುಗಳನ್ನ ಹಾಡಲು spandana ನನಗೆ ಸ್ಫೂರ್ತಿ. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವ ವಿಡಿಯೋಗಳಲ್ಲಿ ನಾನು ಪಾಸಿಟಿವ್ ಆಗಿರಲು spandana ಕಾರಣ.
ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸದಾ ಆಕ್ಟಿವ್ ಆಗಿ ಇರಬೇಕು ಹಾಗೂ ಹೆಚ್ಚಿಗೆ ಹಾಡುಗಳನ್ನು ಹಾಡಬೇಕು ಅನ್ನೋದು ಆಕೆ ಆಸೆ ಆಗಿತ್ತು. ಹೀಗಾಗಿಯೇ ನಾನು ಈಗ ಪಾಸಿಟಿವ್ ಆಗಿದ್ದೀನಿ, ಅದ್ಭುತ ಹಾಡುಗಳನ್ನು ಹಾಡ್ತೀನಿ, ನನ್ನ ಮಗನಿಗೆ ತಾಯಿ ಆಗಿದ್ದೀನಿ, ಕೆಲಸದ ಕಡೆ ಗಮನ ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲ, ಜೀವನದಲ್ಲಿ ನಾನು ಅಂದ್ಕೊಂಡ ವ್ಯಕ್ತಿ ಆಗ್ತಿದ್ದೀನಿ. ಇದರ ಜೊತೆಗೆ ಕೆಲಸದ ಮೇಲಿರುವ ನನ್ನ ಆಟಿಟ್ಯೂಡ್ ತುಂಬ ಬದಲಾಗಿದೆ. ಹಾರ್ಡ್ ವರ್ಕ್ ಮಾಡ್ತಾನೆ ಇರ್ತೀನಿ. ಎಲ್ಲ ರೀತಿಯ ಕೆಲಸಗಳನ್ನ ಮಾಡಬೇಕು ಅನ್ನೋದು spandana ಆಸೆಯಾಗಿತ್ತು. ಹೀಗಾಗಿ ಹೊಸ ಹೊಸ ಪಾತ್ರಗಳನ್ನ ಆಯ್ಕೆ ಮಾಡ್ತಿರೋದು ತುಂಬಾ ಖುಷಿ ತಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ವಿವಾಹ ವಾರ್ಷಿಕೋತ್ಸವ ಬರಲಿದೆ. ಈ ವೇಳೆ ಪ್ರತಿ ವರ್ಷವೂ ಮನೆಯಲ್ಲಿ ವಿಶೇಷ ಪೂಜೆ ಮಾಡಿಸ್ತೀವಿ. ಕಳೆದೊಂದು ವರ್ಷದಿಂದ spandana ಇಲ್ಲ ಅನ್ನೋ ನೋವಿದೆ. ಆದ್ರೆ ಈ ವರ್ಷ ಹೊಸ ವಿಚಾರವೊಂದನ್ನ ಹಂಚ್ಕೊಳ್ತೀನಿ. ಖಂಡಿತ ನನ್ನ ನಿರ್ಧಾರವನ್ನ ನೋಡಿ spandana ಖುಷಿ ಪಡ್ತಾಳೆ ಅಂತ Vijay Ragavendra ಹೇಳಿದ್ದಾರೆ. ಆತ್ಮೀಯರೇ, Vijay Ragavendra ಅವರ ಇದೊಂದು ಹೇಳಿಕೆಯೇ ಈಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದ್ದು, ಅದು ಕೂಡ ತಮ್ಮ ಮದುವೆಯ ವಾರ್ಷಿಕೋತ್ಸವದ ವೇಳೆಯೇ ಗುಡ್ ನ್ಯೂಸ್ ಕೊಡ್ತೀನಿ ಅಂದಿರೋದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಯಾವಾಗ Vijay Ragavendra ಇಂತಹದ್ದೊಂದು ಗುಡ್ ನ್ಯೂಸ್ನ ಸುಳಿವು ಕೊಟ್ರೋ, ಸೋಷಿಯಲ್ ಮೀಡಿಯಾದಲ್ಲಿ ಎರಡ್ ಮೂರು ವಿಷಯಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಮೊದಲನೆಯದ್ದು ನಟ Vijay Ragavendra ಅವರ ಮದುವೆ ವಿಷಯ. ಮದುವೆ ಆನಿವರ್ಸರಿ ದಿನವೇ ಗುಡ್ ನ್ಯೂಸ್ ಕೊಡ್ತೀನಿ ಅಂದಿದ್ದು ನೋಡಿದ್ರೆ ಬಹುಶಃ ಇನ್ನೊಂದು ಮದುವೆ ವಿಷಯವೇ ಇರಬೇಕು. ಯಾವುದೇ ವ್ಯಕ್ತಿಗಾದ್ರೂ ಒಂದು ಸಂಗಾತಿಯ ಅನಿವಾರ್ಯತೆ ಇದ್ದೇ ಇರುತ್ತೆ. ಒಬ್ಬಂಟಿ ಬದುಕು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಸ್ಪಂದನಾರನ್ನ Vijay Ragavendra ಅದೆಷ್ಟು ಪ್ರೀತಿ ಮಾಡ್ತಾ ಇದ್ರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಆದ್ರೆ ವಿಧಿಯಾಟ, ಏನ್ ಮಾಡೋದು ಹೇಳಿ? spandana ಜೊತೆಗಿಲ್ಲ, ಹಾಗಂತ ಹೀಗೆಯೇ ಜೀವನದುದ್ದಕ್ಕೂ ಬದುಕೋದು ತುಂಬಾ ಕಷ್ಟ. ಬಹುಶಃ ಇನ್ನೊಂದು ಮದುವೆ ಬಗ್ಗೆ ಯೋಚಿಸಿರ್ಬೋದಾ ಅನ್ನೋ ಪ್ರಶ್ನೆ ಹರಿದಾಡ್ತಾ ಇದೆ. ಆದ್ರೆ ಈ ವಿಷಯ ಆಗಿರೋದು ತುಂಬಾ ಕಮ್ಮಿ. Vijay Ragavendra spandana ಅವರ ಜಾಗದಲ್ಲಿ ಇನ್ನೊಂದು ಹೆಣ್ಣನ್ನ ಕನಸು ಮನಸ್ಸಲ್ಲೂ ಊಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ಸ್ಥಾನ ಸ್ಪಂದನಾರಿಗೆ ಮಾತ್ರ ಮೀಸಲು. ಹೀಗಾಗಿ ಮದುವೆ ವಿಷಯವಾಗಿ ಗುಡ್ ನ್ಯೂಸ್ ಕೊಡೋದು ತುಂಬಾ ಕಮ್ಮಿ. ಇನ್ನು ಎರಡನೇ ವಿಷಯ ಮಗ ಶೌರ್ಯನ ಸಿನಿಮಾ ಅನೌನ್ಸ್ಮೆಂಟ್. ಬಹುಶಃ ನೂರಕ್ಕೆ ನೂರರಷ್ಟು ಇದೇ ವಿಷಯ ಆಗಿರೋ ಸಾಧ್ಯತೆ ಇದೆ. Vijay Ragavendra ತಾವಾಡಿದ ಮಾತಲ್ಲಿ ಸಣ್ಣದೊಂದು ಸುಳಿವು ಕೊಟ್ಟಿದ್ರು, ನನ್ನ ಈ ನಿರ್ಧಾರದಿಂದ ಸ್ಪಂದನಾಗೂ ತುಂಬಾ ಖುಷಿಯಾಗುತ್ತೆ ಅಂತ. ಅಂದ್ರೆ ತಮ್ಮ ಮಗ ಶೌರ್ಯನನ್ನ ಹೀರೋ ಮಾಡಬೇಕು ಅನ್ನೋದು spandana ಅವರ ದೊಡ್ಡ ಕನಸಾಗಿತ್ತು. ಇದಕ್ಕಾಗಿಯೇ ಸಕಲ ತಯಾರಿ ಕೂಡ ಮಾಡ್ಕೊಂಡಿದ್ರು. ಈಗ ಚಿನ್ನಾರಿ ಮುತ್ತ ಪಾರ್ಟ್ ಟು ಸಿನಿಮಾ ಬರೋದಕ್ಕೆ ಸಜ್ಜಾಗಿದೆ. ಈ ಸಿನಿಮಾ ಮೂಲಕವೇ ತಮ್ಮ ಮಗನನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಪರಿಚಯ ಮಾಡುವ ಸಾಧ್ಯತೆ ಇದೆ. ಈ ವಿಷಯವನ್ನೇ ತಮ್ಮ ಆನಿವರ್ಸರಿ ದಿನ ಹಂಚ್ಕೊಳ್ಳಬಹುದು. ಇನ್ನು ಮೂರನೇ ಅನುಮಾನ ಅಂದ್ರೆ ಅದು ವಿಜಯ್ ಅವರ ಮುಂದಿನ ಸಿನಿಮಾ ಬಗ್ಗೆ ಆಗಿರಬಹುದು. Vijay Ragavendra ಇತ್ತೀಚೆಗೆ ತುಂಬಾ ವಿಭಿನ್ನವಾದ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಳ್ತಿದ್ದಾರೆ. ಹೀಗಾಗಿ ಮುಂದೆ ಯಾವುದೋ ಸ್ಪೆಷಲ್ ಸಿನಿಮಾ ಮಾಡ್ತಾ ಇರಬಹುದು. ಅದರ ಬಗ್ಗೆ ತಮ್ಮ ಮದುವೆ ದಿನವೇ ಹೇಳಿಕೋಬಹುದು. ಇದರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಅದೇನೇ ಇರಲಿ, Vijay Ragavendra ಅವರು ಅನ್ಕೊಂಡಿದ್ದಾಗಲಿ, ಜೊತೆಗೆ ನಾರ ಕನಸಿನಂತೆ ಶೌರ್ಯ ದೊಡ್ಡ ಹೀರೋ ಆಗಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೆಳೆಯಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.